ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇವಾಗ ಮಾರ್ನಿಂಗ್ ಬೆಳಗ್ಗೆ ತಿಂಡಿ ಮಾಡೋಣ ಅಂತ ಹೇಳಿ ನಾನು ಚಪಾತಿ ಹಿಟ್ಟನ್ನು ಕಲಸಿ ಇಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಡಿಟಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೀರು ಹಾಕ್ಕೊಂಡು ಅದಕ್ಕೆ ನಾನು ಸೋಂಪುಗಳನ್ನು ಹಾಕ್ಕೊತಾ ಇದ್ದೀನಿ. ಸೊ ಜೀರಿಗೆ ಒಂದಿನ, ಸೋಂಪು ಒಂದಿನ ಹಾಗೆ ಚೇಂಜ್ ಮಾಡ್ಕೋತಾ, ಹಾಗೆ ಅದಕ್ಕೆ ಒಂದು ಇಂಚ್ ಚಕ್ಕೆ ಕೂಡ ಹಾಕ್ಕೊಂಡೆ. ಸೊ ನನಗೆ ಬೆಳಗ್ಗೆ ಎದ್ದು ಈ ಡಿಟಾಕ್ಸ್ ಕುಡಿಯೋದ್ರಿಂದ ತುಂಬ ರಿಲೀಫ್ ಅನಿಸುತ್ತೆ. ಹಾಗಾಗಿ ನಾನು ಎಲ್ರಿಗೂ ಒಂದೊಂದು ಅಭ್ಯಾಸ ಇರುತ್ತಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಕಾಫಿ, ಟೀ, ಹಾಲು, ಹಾಗೆ ನನಗೆ ಇದು ಒಂದು ಅಭ್ಯಾಸ. ಸೊ ಹಾಗೆಯೇ ಚಪಾತಿಗೆ ಕಾಂಬಿನೇಷನ್ ಆಗಿ ಮೊಳಕೆ ಕಡಲೆಕಾಳನ್ನು, ಕಡಲೆಕಾಳು ನೆನೆಸಿದೆ, ಅದು ಮೊಳಕೆ ಕೂಡ ಬಂದಿತ್ತು. ಸೊ ಕಡಲೆಕಾಳನ್ನು ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೊತಾಯಿನಿ. ಇದಕ್ಕೆ ನಾನು ಒಂದು ಟೊಮೊಟೊ, ಒಂದು ಈರುಳ್ಳಿ, ಮೂರು ಮೆಣಸಿನ್ಕಾಯಿ, ಹಾಗೆ ಒಂದು ಇಂಚು ಶುಂಠಿ, ಎರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅರಿಶಿನ, ಕಾಯಿ ತುರಿಯನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸೊ ಇದು ಆಲ್ರೆಡಿ ಡಿಟಾಕ್ಸ್ ಆಗಿತ್ತು, ಇದನ್ನು ಸೋಸ್ಕೊತಾ ಇದ್ದೀನಿ. ನಾನು ಸುಡೋದನ್ನು ಕುಡಿಯಲ್ಲ, ನಾನು ಹೇಳ್ತಾ ಇರ್ತೀನಿ, ಏಕೆಂದರೆ ತುಂಬ ಸುಡೋದನ್ನು ಕುಡಿಬಾರ್ದಂತೆ. ನಾವು ಸಣ್ಣ ಆಗಬೇಕು ಅಂತನೋ ಇನ್ನೇನೋ ಕಾರಣಕ್ಕೋಸ್ಕರ ಡೈಜೆಷನ್ ಆಗಲಿ ಅಂತನೋ ತುಂಬ ಬಿಸಿ ಬಿಸಿ ನೀರನ್ನು ಕುಡಿತೀವಿ. ಸೊ ಅದು ಕೂಡ ತುಂಬ ಹೆಲ್ತಿಗೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ನಾನು ಒಂದು ಕಡೆ ಕೇಳಿದ್ದೆ. ಹಂಗಾಗ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಒಂದು ಉಗುರು ಬೆಚ್ಚಗೆ ಮಾಡಿಕೊಂಡೆ ಕುಡಿಯೋಂಥದ್ದು. ಹಾಗೆ ನಾನಿಲ್ಲಿ ಕಡಲೆಕಾಳು ಗೊಜ್ಜನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಹಾಗೆ ತೊಂಡೆಕಾಯಿ ಕೂಡ ನಾನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾಯಿನಿ. ಸ್ವಲ್ಪ ಒಂದೆರಡು ನಿಮಿಷ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ನಾನಿವಾಗ ಮೊಳಕೆ ಬಂದಿದ್ದಂಥ ಕಡಲೆಕಾಳನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ತರಕಾರಿನ ಫ್ರೈ ಮಾಡಬೇಕಾದ್ರೆ ಅದೆಲ್ಲ ಎಣ್ಣೆಯಲ್ಲಿ ಕರ್ಗೋ ಥರ ಏನು ಬಾಡಿಸೋ ಅವಶ್ಯಕತೆ ಇರಲ್ಲ. ಸುಮ್ಮನೆ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡಿ ಆಮೇಲೆ ನಾನು ರುಬ್ಬಿಟ್ಕೊಂಡಿದ್ದಂಥ ಖಾರನೂ ಕೂಡ ಹಾಕೋತಾ ಇದ್ದೀನಿ. ಸೊ ಇದಂತೂ ತುಂಬಾ ಟೇಸ್ಟಾಗಿತ್ತು, ನೀವು ಒಂದು ಸಲ ಟ್ರೈ ಮಾಡಿ. ಬೇಕಂದರೆ ಇದಕ್ಕೆ ಗರಂ ಮಸಾಲ ಎಲ್ಲ ಕೂಡ ಹಾಕ್ಕೋಬೋದು, ಚಕ್ಕೆ, ಲವಂಗ ಅದನ್ನೆಲ್ಲ ಕೂಡ ಹಾಕ್ಕೋಬೋದು. ಆದರೆ ನಾನು ಅದೇನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ತುಂಬಾ ಟೇಸ್ಟಿ ಆಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ಮೈದಾ ಸಾರಿ ಗೋಧಿ ಹಿಟ್ಟನ್ನು ಮಿದ್ದೆ ಇಟ್ಟಿದ್ನಲ್ಲ, ಅದು ಕೂಡ ಸಾಫ್ಟಾಗಿ ನೆಂದಿತ್ತು. ಇವಾಗ ಚಪಾತಿ ಕೂಡ ಒತ್ಕೊತಾ ಇದ್ದೀನಿ. ಮಾರ್ನಿಂಗ್ ಬಂದು ತುಂಬ ಬ್ಯುಸಿ ಇರುತ್ತೆ, ಅಂಥದ್ರಲ್ಲಿ ನಾನು ವೀಡಿಯೋ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನನಗೆ ಎಷ್ಟೊಂದು ಸಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಬೆಳಗ್ಗೆ ಎದ್ದು ಆ ವೀಡಿಯೋ ಎಲ್ಲ ಮಾಡ್ಕೊಂಡು ಮಾಡ್ತೀನಿ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳೋದ್ರಿಂದ ನಾನು ಸಾಧ್ಯವಾದಷ್ಟು ವೀಡಿಯೋನ ಅವಾಯ್ಡ್ ಮಾಡ್ತಾ ಹೋಗ್ತೀನಿ. ಹಾಗೆ ಬಂದು ನಾನು ಇದನ್ನು ಆ ಚಪಾತಿನ ಹಾಗೆ ಫೋಲ್ಡಿಂಗ್ ಮಾಡಿಬಿಟ್ಟು ತ್ರಿಭುಜಾಕಾರದಲ್ಲಿ ಒತ್ತುತ್ತಾ ಇದ್ದೀನಿ. ಸ್ವಲ್ಪ ಲೇಯರ್ಸ್ ಬರುತ್ತೆ, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ಫೋಲ್ಡ್ ಮಾಡಿ ಒತ್ತುತ್ತೀನಿ.
ಕಡಲೆಕಾಳಿಗೆ ತೊಂಡೆಕಾಯಿ ಬಂದು ಒಳ್ಳೆ ಸೂಪರ್ ಕಾಂಬಿನೇಷನ್ನು. ಏಕೆಂದರೆ ಕಡಲೆಕಾಳಿಗೆ ಹುಳಿ ಬೇಕಾಗುತ್ತೆ. ಸೊ ನಮ್ಮ ಮನೆಯಲ್ಲಿ ನಾವು ಹುಳಿನ ಬಳಸಲ್ಲ, ಹಾಗಾಗಿ ತೊಂಡೆಕಾಯಿ ಹಾಕೋದ್ರಿಂದ ಅದೇ ಸ್ವಲ್ಪ ಹುಳಿ ಅಂಶವನ್ನು ಕೊಡುತ್ತೆ ಕಡಲೆಕಾಳಿಗೆ. ಹಾಗಾಗಿ ಒಳ್ಳೆ ಸೂಪರ್ ಟೇಸ್ಟಾಗಿರುತ್ತೆ. ಒಂದು ಸಲ ಯಾವಾಗಲಾದ್ರೂ ನೀವು ಟ್ರೈ ಮಾಡೋದಾದರೆ ಕಡಲೆಕಾಳು ಜೊತೆ ತೊಂಡೆಕಾಯನ್ನು ಯೂಸ್ ಮಾಡಿ, ಹುಳಿ ಬಿಡೋ ಅವಶ್ಯಕತೆಯೇ ಇರಲ್ಲ, ಸೂಪರಾಗಿರುತ್ತೆ. ಹಾಗೆ ನಾನು ತಿಂಡಿಯನ್ನು ಮುಗಿಸಿ ಪಾತ್ರೆ ಕೂಡ ಬೆಳಗ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ನಾನು ಸ್ಕೂಲಿಗೆ ಹೊರಡೋಷ್ಟರಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿ ಹೋಗಬೇಕಾಗುತ್ತೆ. ಮನೇಲೇ ಇದ್ದರೆ ನಿಧಾನಕ್ಕೆ ಅವಾಗ ಮಾಡಿದ್ರಾಯ್ತು ಇವಾಗ ಮಾಡಿದ್ರಾಯ್ತು ಅಂತ ಬೆಳಗ್ಗೆ ಏನು ನೈನ್ ಓ ಕ್ಲಾಕಲ್ಲಿ ಕೆಲಸ ಮುಗಿಸ್ತೀವಿ, ಅದನ್ನು ಇಡೀ ದಿನ ಮಾಡ್ತಾನೇ ಇರ್ತೀವಿ. ಅದು ಹೆಂಗೆ ಸ್ಕೂಲಿಗೆ ಹೋಗೋಕೆ ಹೆಂಗೆ ಇಷ್ಟೆಲ್ಲ ಮುಗಿಸ್ಬಿಟ್ಟು ಹೋಗ್ತೀನಿ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಮನೇಲಿದ್ದರೆ ಕೆಲಸನೇ ಮುಗಿಯಲ್ವೇನೋ ಅಂತ ಸಂಜೆ ಮಾಡ್ತಾನೇ ಇರ್ತೀನಿ. ಅದೇ ಸ್ಕೂಲಿಗೆ ಹೋಗಬೇಕಾದ್ರೆ ಪಟ್ ಅಂತ ಬೆಳಗ್ಗೆ ನೈನ್ ಓ ಕ್ಲಾಕಲ್ಲಿ ಅಷ್ಟರಲ್ಲಿ ಕೆಲಸವನ್ನು ಮುಗಿಸಿ ಹೋಗಿರ್ತೀನಿ. ಹಾಗೆ ಬೆಳಗ್ಗೆ ಟೈಮು ನಮಗೆ ತುಂಬ ಎನರ್ಜಿ ಇರುತ್ತೆ, ಯಾವುದೇ ಕೆಲಸವನ್ನು ಮಾಡಿದ್ರು ಸ್ಟ್ರೈನ್ ಅಂತ ಅನಿಸಲ್ಲ. ಈವ್ನಿಂಗ್ ಬಂದು ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಸಾಕಾದಂಗೆ ಅನ್ನಿಸ್ತಾ ಇರುತ್ತೆ, ಯಾವ ಕೆಲಸ ಮಾಡೋಕ್ಕೂ ಬೇಜಾರು, ಸ್ವಲ್ಪ ರೆಸ್ಟ್ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಮಾರ್ನಿಂಗೇ ಆದಷ್ಟು ಎನರ್ಜೆಟಿಕ್ಕಾಗಿ ಕೆಲಸವನ್ನು ಮುಗಿಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಒಂದು ಪಾತ್ರೆ ಎಲ್ಲ ನಾನು ಬೆಳಗ್ಗೆ ತೊಳೆದು ಇಟ್ಕೊತಾ ಇದ್ದೀನಿ. ಹಾಗೆ ಬಾಕ್ಸ್ಗಳು ಬಾಕ್ಸ್ಗಳೇ ನನಗೆ ಹೆವಿ, ಯಾವಾಗಲೂ ಬಾಕ್ಸೇ ಜಾಸ್ತಿ ಇರುತ್ತೆ. ಸೊ ನಮ್ಮ ಕೆಲಸಗಳು ಹೆಂಗಿರುತ್ತೆ ಅಂದರೆ ತಿಂಡಿ ಮಾಡು, ಪಾತ್ರೆ ಬೆಳಗು, ಅಡುಗೆ ಮಾಡು, ಪಾತ್ರೆ ಬೆಳಗು, ರಾತ್ರಿ ಅಡುಗೆ ಮಾಡು, ಪಾತ್ರೆ ಬೆಳಗು, ಸೊ ಇದೇ ಥರ ಇರುತ್ತೆ. ಸೊ ಮಾಡಿದ್ದೆ ಮಾಡಿ ಬೋರ್ ಆಯಿತು ಅಂತ ಹೇಳಿ ಅಡುಗೆ ಮಾಡೋದು, ತಿಂಡಿ ಮಾಡೋದು, ಪಾತ್ರೆ ಬೆಳಗೋದನ್ನು ನಿಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಪ್ರತಿದಿನ ಮಾಡಿದ್ದೇ ಮಾಡ್ತಾನೇ ಇರ್ತೀವಿ. ಹಾಗೆ ನಾನಿವಾಗ ಜಾರನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಜಾರನ್ನು ಕ್ಲೀನ್ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ ಹೇಳಿ, ಎಲ್ಲ ನೀಟಾಗಿ ವಾಶ್ ಮಾಡಿ ನೋಡ್ಬೋದು ನೀವು ಇವಾಗ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ನಮಗೆ ಕ್ಲೀನಾಗಿ ಕಾಣಿಸುತ್ತೆ ಜಾರು, ಆದರೆ ಅದರೊಳಗಡೆ ಇನ್ನೂ ಅದು ಕ್ಲೀನಾಗಿರಲ್ಲ. ನೀವು ಯಾರೇ ಆದರೂ ಓಕೆ, ಒಂದು ಸಲ ಟ್ರೈ ಮಾಡಿ ಇದನ್ನು. ನೀವು ಯಾರಾದ್ರೂ ಇದು ಈ ವಿಡಿಯೋ ನೋಡ್ತಾ ಇದ್ದರೆ ಮಸ್ಟ್ ಆ್ಯಂಡ್ should ಇದನ್ನು ಟ್ರೈ ಮಾಡಿ. ಯಾಕೆ ಹೇಳ್ತೀನಿ ಅಂತಂದರೆ, ನಾವು ಶುದ್ಧವಾಗಿದೆ, ತುಂಬ ಶುದ್ಧವಾಗಿದೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಎಷ್ಟು ಗಲೀಜಾಗಿರುತ್ತೆ ಅಂತ ಹೇಳಿ ತೋರಿಸೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು, ನಾನು ತುಂಬ ನೀಟಾಗಿ ವಾಶ್ ಮಾಡಿದ್ದೆ ಅಲ್ಲ. ಇವಾಗ ಈ ಥರ ನೀರು ಹಾಕ್ಬಿಟ್ಟು ಸುಮ್ಮನೆ ಅದರೊಳಗಡೆ ಕೈ ಇಟ್ಕೊಂಡು ಫೋರ್ಸಾಗಿ ಹಿಂಗೆ ನೀರು ಆ ಕಡೆ ಈ ಕಡೆ ಹೊಡಿಯಂಗೆ ನಾವು ಹಿಂಗೆ ಅಲ್ಗಾಡ್ಸಿದ್ರೆ ಅದರೊಳಗಡೆ ಇನ್ನೂ ಸ್ವಲ್ಪ ಗಲೀಜೆಲ್ಲ ಬರ್ತಾ ಇರುತ್ತೆ. ಸೊ ಆ ಥರ ಎರಡು ಮೂರು ಸಲ ನೀರನ್ನು ಹಾಕ್ಕೊಂಡು ಆ ಥರ ಜೋರಾಗಿ ಅಲ್ಗಾಡ್ಸೋದ್ರಿಂದ ಜಾರು ಕ್ಲೀನಾಗಿ ಆಗುತ್ತೆ. ಇಲ್ಲ ಅಂತಂದರೆ ಅದಲ್ಲೇ ಕಟ್ಕೊಂಡಿರುತ್ತಲ್ಲ, ನಮಗೆ ಕಾಣಿಸಲ್ಲ, ಕ್ಲೀನಾಗೇ ಕಾಣಿಸುತ್ತೆ. ಬಟ್ ಅದರೊಳಗಡೆ ಇರೋಂಥ ಗಲೀಜು ಹಾಗೆ ಉಳ್ಕೊಂಡು ಅದನ್ನೇ ನಾವು ಡೈಲಿ ಆ ಖಾರ ರುಬ್ಬೋಗೆಲ್ಲ ಅದರೊಳಗಡೆ ಹಾಕ್ಕೊಂಡು ರುಬ್ತಾ ಇರ್ತೀವಿ, ಅಗೇನ್ ಹಂಗೆ ಇಡ್ತೀವಿ, ಮತ್ತು ಅದೇ ಯೂಸ್ ಮಾಡ್ತೀವಿ. ಸೊ ಕೆಲವೊಂದು ಸಲ ಫುಡ್ ಪಾಯ್ಸನ್ನು ಇನ್ನೇನೋ ರಿಯಾಕ್ಷನ್ ಆಗಿರುತ್ತೆ ಅದು. ಸೊ ಹಂಗಾಗಿ ನಾನು ಕೂಡ ಅಂದರೆ ಇದು ಈ ಸಣ್ಣ ಸಣ್ಣ ವಿಚಾರಗಳು ನಮ್ಮ ಗಮನಕ್ಕೆ ಬಂದಿರಲ್ಲ ಆ್ಯಕ್ಚುಲಿ. ಸೊ ಹಂಗಾಗಿ ಇದನ್ನು ಕೂಡ ನಾನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ.
ಈಗಲೇ ಹೋಗಿ ನಿಮ್ಮನೆ ಜಾರ್ ತೊಗೊಂಡು ಒಂದು ಸಲ ಟ್ರೈ ಮಾಡಿ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ ನೀವೇ ಚೆಕ್ ಮಾಡಿ. ಯಾವಾಗಲೂ ಅಷ್ಟೇ, ನಾವು ಕ್ಲೀನ್ ಅಂತ ಅಂದ್ಕೊಳ್ಳೋದ್ರಲ್ಲೂ ಕೂಡ ಗಲೀಜಿರುತ್ತೆ. ಅದು ನಮ್ಮ ಸೂಕ್ಷ್ಮತೆಗೆ ನಮಗೆ ಗೊತ್ತೇ ಆಗಿರಲ್ಲ, ಆ ಥರ ಕೂಡ ಇರುತ್ತೆ. ಹೋಗಿ ಚೆಕ್ ಮಾಡಿ ನೋಡಿ ಎಷ್ಟು ಕ್ಲೀನಾಗಿದೆ ಜಾರು ಅಂತ ಹೇಳಿ. ಏಕೆಂದರೆ ಎಲ್ಲ ವಿಷಯಗಳು ನಮಗೆ ಪರ್ಫೆಕ್ಟಾಗಿ ಅಂದರೆ ಈ ಥರ ಸಣ್ಣ ಸಣ್ಣ ವಿಚಾರಗಳು ಕೂಡ ತುಂಬ ನಾವು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೆ. ಹಾಗೆ ಬಂದು ಪಾತ್ರೆ ಎಲ್ಲ ಬೆಳಗ್ಗೆ ನಾನು ಈ ಒಂದು ಟೈಲ್ಸ್ ಕೂಡ ನಾನು ಕ್ಲೀನ್ ಮಾಡಿಕೊಂಡು ಸಿಂಕೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಕೆಲಸ ಹೇಗೆ ಮಾಡ್ತಾ ಇರ್ತೀನಿ ಅಂದರೆ, ಆ ಕಡೆ ಟೈಮ್ ನೋಡ್ತಾ ಇರ್ತೀನಿ, ಇಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ಅಲ್ಲಿ ಟೈಮ್ ನೋಡ್ತಾ ಇರ್ತೀನಿ, ಇಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ವರ್ಕಿಂಗ್ ಲೇಡೀಸ್ ಕೂಡ ಹೀಗೆ ಮಾಡೋದು ಅಂತ ಅಂದ್ಕೊತೀನಿ. ಏಕೆಂದರೆ ಟೈಮ್ ಇಂಪಾರ್ಟೆಂಟ್, ನಮಗೆ ಟೈಮ್ನ ಮ್ಯಾನೇಜ್ ಮಾಡಬೇಕಾಗುತ್ತೆ. ಹಾಗಾಗಿ ಟೈಮ್ ನೋಡ್ಕೊಂಡು ಟೈಮ್ ನೋಡಿಕೊಂಡು ಆದಷ್ಟು ಸ್ಪೀಡಾಗಿ ಕೆಲಸವನ್ನು ಕೂಡ ಮಾಡ್ತಾ ಇರ್ತೀವಿ. ಹಾಗೆ ನಾನು ಬಾಕ್ಸಿಗೆ ಚಪಾತಿಯನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ನನಗೆ ಮತ್ತು ನನ್ನ ಮಗಳಿಗೆ ಹಾಕ್ಕೋತಾ ಇದ್ದೀನಿ ಚಪಾತಿಯನ್ನು. ಚಪಾತಿ ಅಂತೂ ತುಂಬ ಸಾಫ್ಟಾಗಿ, ನಾನು ಯಾವಾಗ ಮಾಡಿದ್ರೂ ಸಾಫ್ಟಾಗಿ ಬಂದಿರುತ್ತೆ. ನಾವು ಎಷ್ಟು ಚೆನ್ನಾಗಿ ನಾದುತ್ತೀವಲ್ಲ ಅದರ ಮೇಲೆ ಚಪಾತಿ ಸಾಫ್ಟ್ ಬರೋ ಅಂಥದ್ದು. ಅದಕ್ಕೆ ನೀವು ಹಾಲು ಹಾಕೋದು, ಎಣ್ಣೆ ಸುರಿಯುವಂಥದ್ದು ಅದೆಲ್ಲ ಅವಶ್ಯಕತೆ ಇರಲ್ಲ. ಚೆನ್ನಾಗಿ ನೀವು ನಾದಿ ಅದನ್ನು ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಾನಂತೂ ತುಂಬ ಕಡಿಮೆ ಕಡಲೆಕಾಳನ್ನು ಮನೇಲಿ ಯೂಸ್ ಮಾಡೋ ಅಂಥದ್ದು. ಸೊ ಇವಾಗ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿ ಮೊಳಕೆಯನ್ನು ಕಟ್ಕೊಂಡಿದ್ದೆ ಅಷ್ಟೇ. ಯಾಕೆ ಅಂದರೆ ನಮಗೆ ಗ್ಯಾಸ್ಟ್ರೈಟಿಸ್ ಇರೋದ್ರಿಂದ ತುಂಬ ರೇರ್ಲಿ ಯೂಸ್ ಮಾಡೋ ಅಂಥದ್ದು. ಕಡಲೆಕಾಳು ಮತ್ತು ಅವರೆಕಾಳು ಇದೆಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿ ಜಾಸ್ತಿ ಯೂಸ್ ಮಾಡಲ್ಲ. ನಮ್ಮ ಮನೆಯವರಂತೂ ಈ ಥರ ಕಾಳು ಸಾಂಬಾರೆಲ್ಲ ಮಾಡಿದ್ರೆ ಒಂದೇ ಟೈಮ್ ಅಷ್ಟೇ, ಇನ್ನೊಂದು ಟೈಮಿಗೆ ಬೇಡ ನನಗೆ ಬೇರೆ ಏನಾದರೂ ಮಾಡು, ನನಗಾಯ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನಮ್ಮ ನಾವು ಎಷ್ಟೇ ಒಳ್ಳೆ ಹೆಲ್ತ್ ರೊಟೀನನ್ನು ಇಟ್ಕೊಂಡ್ರೂ ಕೂಡ ಈ ಥರದ್ದೆಲ್ಲ ಸಮಸ್ಯೆಗಳ ಜೀವನದಲ್ಲಿ ಇದ್ದೇ ಇರುತ್ತೆ. ಹಾಗೆ ಬಂದು ನಾನು ಸ್ಕೂಲ್ ಮುಗಿಸ್ಕೊಂಡು ಬಂದಮೇಲೆ ನಿನ್ನೆ ಅಂಗಡಿಯಿಂದ ಕೆಲವೊಂದು ಬಟ್ಟೆಗಳನ್ನು ತೊಗೊಂಡು ಬಂದಿದ್ದೆ. ನನ್ನ ಮಗಳಿಗೆ ಚೂಡಿದಾರನ ಹೊಲಿಬೇಕಾಗಿತ್ತು. ಹಾಗೆ ನಾನು ಕೂಡ ಟಾಪ್ಗಳನ್ನ ಹೊಲ್ಕೊಳ್ಳೋಣ ಅಂತ ಹೇಳಿ ನನಗೆ ಮತ್ತು ನಮ್ಮ ಅಮ್ಮಗೆ ಇಬ್ಬರಿಗೂ ಸೇರಿಸ್ಬಿಟ್ಟು ಒಂದಿಷ್ಟು ಪೀಸ್ಗಳನ್ನು ತೊಗೊಂಡು ಬಂದಿದ್ದೆ. ಏನು ಬ್ಲೌಸ್ ಪೀಸ್ ಬರುತ್ತಲ್ಲ, ಬ್ಲೌಸ್ ಪೀಸ್ನಲ್ಲೇ ತಾನಲ್ಲಿ ಬರುತ್ತಲ್ವ, ಅದರಲ್ಲಿ ಕಟ್ ಮಾಡಿಸಿದಂಥ ಪೀಸ್ ಇದು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.